ಹಲೋ ಎವ್ರಿವಾನ್, ನಾನ್ ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಪುನಃ ಇವತ್ತು ನನ್ನಮ್ಮ ಇನ್ನೊಂದು ಬೆಸ್ಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದಾರೆ ಅಲ್ವಾ?
ಹೌದು, ಹುಣಸೆಹಣ್ಣು ಗೊಜ್ಜು ಅಂತ.
ಯಾವುದು? ಹುಣಸೆಹಣ್ಣು ಗೊಜ್ಜು, ಓಕೆನಾ? ಇದು ಬಾಯಿಚ್ಛೆ ಇಲ್ಲದೆ ಹೋದವ್ರಿಗೆ ಮತ್ತೆ ಜ್ವರ ಬಂದವ್ರಿಗೆ ಎಲ್ಲ ತುಂಬಾನೇ tasty ಯಾಗಿ ಅನ್ಸುತ್ತೆ, ಚೆನ್ನಾಗಿ ಬಾಯಿಚ್ಛೆ ಬರುತ್ತಂತೆ. ಮತ್ತೆ ಇದನ್ನ ನೀವು
ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು.
ಒಂದು ವಾರದವರೆಗೆ ನೀವು ಇದನ್ನ ಇಟ್ಕೊಂಡು ತಿನ್ಬೋದು, ಒಂದ್ ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಟೇಸ್ಟು ಫಸ್ಟ್ ದಿನ ನೀವು ಮಾಡಿದಾಗ ಹೇಗಿರುತ್ತೆ ಅಲ್ವಾ, ಅದೇ ರೀತಿ ಇರುತ್ತೆ. ಸೊ ಹಾಗಾದ್ರೆ ಹುಣಸೆಹಣ್ಣು ಗೊಜ್ಜನ್ನ ಹೇಗ್ ಮಾಡ್ತಾರೆ ಅಂತ ನೋಡ್ಕೊಳ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ.
ಸರಿ.
ಫಸ್ಟ್ ನೋಡಿ, ನಾನು ಒಂದು ಮುಷ್ಟಿ ಆಗುವಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ನೆನೆಸಿಟ್ಕೊಳ್ಬೇಕು ಒಂದು ಅರ್ಧ ಗಂಟೆ. ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡ್ರೆ ಬೇಗ ನೆನ್ಕೊಳ್ಳುತ್ತೆ, ಇಲ್ಲಾಂದರೆ ಟೈಮ್ ಇತ್ತು ಅಂತಾದರೆ ನೀವು ಹಾಗೆ ಕೂಡ ತಣ್ಣ ನೀರನ್ನು ಹಾಕ್ಕೊಳ್ಬೋದು. ಆಮೇಲೆ ಚೆನ್ನಾಗಿ ನೆಂದಾದಮೇಲೆ ಅಮ್ಮ ಅವರು ಅದನ್ನು ಎಲ್ಲ ಅದರಲ್ಲಿ ಕೆಲವು ಜುಳಿ ಎಲ್ಲ ಇರುತ್ತೆ ಅಲ್ವಾ, ಆ ರೀತಿ ಇರೋದನ್ನೆಲ್ಲ ತೆಕ್ಕೊಳ್ತಾ ಇದ್ದಾರೆ. ಮತ್ತೇನಂದರೆ ಮತ್ತು ಕೆಲವೊಂದು ಸಾರಿ ಹುಣಸೆ ಹಣ್ಣಲ್ಲಿ ಬೀಜ ಕೂಡ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದ್ಬಿಟ್ಟು ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ, ಒಂದು 4-5, ಒಂದೆರಡು ಹಸಿಮೆಣಸನ್ನು ಹಾಕ್ಕೊಂಡಿದ್ದಾರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಈಗಾಗಲೇ ನಾನು ಅಮ್ಮ ಮಾಡಿರುವಂಥ ಉಸುಳಿ ಮತ್ತು ಕಡುಬು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನು ಮುಂದೆ ಕೂಡ ಕೆಲವೊಂದು ರೆಸಿಪಿಗಳನ್ನು, ಅಮ್ಮ ಮಾಡುವಂಥ ರೆಸಿಪಿಗಳನ್ನು ತೋರಿಸ್ಕೊಡ್ತೀನಿ. ಮತ್ತು ನೋಡಿ, ಒಂದೆರಡು ಮೂರು ಒಣಮೆಣಸು, ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದಾರೆ. ನಾನು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಏನಂದರೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಬಿ ಪೇಸ್ಟನ್ನು ಮಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಒಂದು 4ರಿಂದ 5 ಚಮಚ ಆಗುವಷ್ಟು ಹಾಕ್ಕೊಳ್ತಾ ಇದ್ದಾರೆ. ನಿಮ್ಮ ಮನೇಲಿ ಯಾವ ಎಣ್ಣೆನ ಯೂಸ್ ಮಾಡ್ತೀರಿ ಅಲ್ವಾ, ಅದೇ ಎಣ್ಣೆನೇ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಅದಕ್ಕೆ ಒಂದು ಚಮಚ ಉದ್ದಿನ ಬೇಳೆ, ಹಾಗೆ ಒಂದು ಚಮಚ ಸಾಸಿವೆನ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಒಂದು ಹಸಿಮೆಣಸು ಮತ್ತು ಒಂದು 4-5 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಇದನ್ನೊಂದ್ಸರಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ರೆಸಿಪಿಗಳು ಮತ್ತು ವ್ಲಾಗ್ಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಈಗ ರುಬ್ಕೊಂಡಿರೋಂಥ ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗಾಗಲೇ ನಾನು ಆರೆಂಜ್ ಸಿಪ್ಪೆಯಿಂದ ಮಾಡುವಂಥ ಗೊಜ್ಜು ಮತ್ತು ಅರಿಶಿಣ ಗೊಜ್ಜು ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಅದೇ ಮಿಕ್ಸರ್ ಜಾರ್ಗೆ ಪುನಃ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಇದೇ ಪಾತ್ರೆಗೆ ಹಾಕ್ಕೊಂಡಿದ್ದಾರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಆಗಲೇ ಮಿಕ್ಸಿಗೆ ಹಾಕುವಾಗ ಕೂಡ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ರು, ಈಗ ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದಾರೆ. ನೀವು ಟೇಸ್ಟನ್ನು ನೋಡ್ಕೊಳ್ಬೋದು. ಹಾಗೆ 1 ಚಮಚ ಅಥವಾ 2 ಚಮಚ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಒಣಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದಾರೆ. ಆಗಲೇ ನಾವು ಒಂದು ಹಸಿಮೆಣಸನ್ನು ಹಾಕ್ಕೊಂಡಿದ್ದೀವಿ, ಮತ್ತು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀವಿ, ಮತ್ತು ಈಗ ಮೆಣಸಿನ ಪೌಡರನ್ನು ಹಾಕ್ಕೊಂಡಿದ್ದಾರೆ. ಸೊ ಇದು ಮತ್ತೆ ನೋಡಿ, ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಒಂದು 6-7 ಚಮಚದಷ್ಟು ಬೆಲ್ಲ ಬೇಕಾಗತ್ತೆ. ಸೊ ಅದು ಹುಳಿ ಇರುತ್ತೆ ಅಲ್ವಾ ಹುಣಸೆಹಣ್ಣು. ಸೊ ಉಪ್ಪು, ಹುಳಿ, ಸಿಹಿ, ಖಾರದ ಜೊತೆಗೆ ಇದು ಸಖತ್ ಅಂದರೆ ಸಖತ್ tasty ಯಾಗಿರುತ್ತೆ ಫ್ರೆಂಡ್ಸ್. ಮತ್ತೇನಂದರೆ ನೀವು ಇದನ್ನು ಒಂದಿನ ಮಾಡಿಟ್ಕೊಂಡ್ರೆ ಒಂದು ವಾರದವರೆಗೆ ಕೂಡ ಊಟ ಮಾಡ್ಬೋದು. ಏನಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್, ಸಖತ್ tasty ಆಗಿರುತ್ತೆ. ಅದರಲ್ಲೂ ನೀವು ವರ್ಕಿಂಗ್ ವುಮೆನ್ ಎಲ್ಲ ಆಗಿದ್ದರೆ ಈ ರೀತಿ ಮಾಡಿಟ್ಕೊಂಡ್ರೆ ಆರಾಮಾಗಿ ಒಂದು ವಾರ ಯೂಸ್ ಮಾಡ್ಕೊಳ್ಳೋದಕ್ಕಾಗತ್ತೆ. ಇದು ರೈಸ್ ಜೊತೆಗಂತೂ ತುಂಬಾ tasty ಆಗಿರುತ್ತೆ. ಉಪ್ಪಿನಕಾಯಿ ಬದಲಾಗಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೀವು ಒಮ್ಮೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಈ ಅಮ್ಮ ಮಾಡಿರುವಂಥ ಹುಣಸೆ ಹಣ್ಣಿನ ಗೊಜ್ಜು ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.